ಹಾಯ್ ಹಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ಮೊರಾರ್ಜಿ ಹಾಗೂ ಆದರ್ಶ ಪ್ರವೇಶ ಪರೀಕ್ಷೆಗೆ ಒಂದು ಮಾ ಸಾಮಾನ್ಯ ವಿಜ್ಞಾನದ ಮಾದರಿ ಪ್ರಶ್ನೆ ಪತ್ರಿಕೆನ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋ ತಮಗೆ ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲನೇ ಪ್ರಶ್ನೆ ನೋಡ್ರಿ, ವಂಶ ಪರಂಪರೆಯ ರಚನೆಯಲ್ಲಿ ಮಹಿಳೆಯರ ಸಂಕೇತ ಇದಾಗಿದೆ. ಚೌಕ, ಬಾಣ, ವೃತ್ತ, ತ್ರಿಕೋನ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ವೃತ್ತ. ಯಾಕಂದರೆ ಇದು ನಾವು ಕುಟುಂಬ ವೃಕ್ಷ ರಚನೆ ಮಾಡುವಾಗ ನಾವು ವೃತ್ತವನ್ನು ನಾವು ಮಹಿಳೆಯರ ಒಂದು ಸಂಕೇತ ಯಾವುದು? ವೃತ್ತ. ಹಾಗಿದರೆ ಪುರುಷರ ಸಂಕೇತ ಯಾವುದು? ಚೌಕ. ಹೌದಾ? ಇದು ಮಣ್ಣಿನ ಉಪಯೋಗವಲ್ಲ. ಇದರೊಳಗೆ ಮಣ್ಣಿನ ಉಪಯೋಗ ಯಾವುದು ಅಂತ ಉಪಯೋಗ ಅಲ್ಲ ಅಂತ ಕೇಳ್ತಿದ್ದಾರೆ. ಕೃಷಿ ಉದ್ಯಮದಲ್ಲಿ, ಕಟ್ಟಡಕ್ಕಾಗಿ ಯಾವುದು ಅಲ್ಲ ಅಂತ ಇದೆ. ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ಮೂರನೇದು ನೋಡ್ರಿ, ಸ್ವಾಭಾವಿಕ ಸಸ್ಯವರ್ಗಗಳ ಅವಶೇಷಗಳಿಂದ ಉಂಟಾದ ಇಂಧನ ಯಾವುದು? ಯಾವುದಂದರೆ ಆಪ್ಷನ್ ಸಿ ಕಲ್ಲಿದ್ದಲು ಸರಿಯಾದ ಉತ್ತರ. ಪ್ಲಾಸ್ಟಿಕ್ನಿಂದಾಗುವ ಹಾನಿ ತಪ್ಪಿಸಲು ಈ ಕ್ರಮ ಅಗತ್ಯ. ಸುಡುವುದು, ನದಿಯಲ್ಲಿ ಎಸೆಯುವುದು, ಪುನರ್ಬಳಕೆ ಮಾಡುವುದು, ಹೂಳುವುದು ಅಂತ ಇದೆ. ನಾವು ಪ್ಲಾಸ್ಟಿಕ್ಕನ್ನು ನಾವು ರೀಯೂಸಿಂಗ್ ಮಾಡಬೇಕು, ಯಾವುದು? ಪುನರ್ಬಳಕೆಯನ್ನು ಮಾಡಬೇಕು. Option C right answer. Next ನೋಡ್ರಿ, ಜಲಚರಗಳ ಉಸಿರಾಟಕ್ಕೆ ಇದನ್ನು ಬಳಸುತ್ತವೆ. ಆಮ್ಲಜನಕ ಆಧಾರಿತ ಇಂಧನ, ದ್ರವೀಯ ಆಮ್ಲಜನಕ. ನೆಕ್ಸ್ಟ್ ನೋಡ್ರಿ, ವಾಯುಗುಳ್ಳೆಗಳು ಯಾವುದೂ ಅಲ್ಲ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ದ್ರವೀಯ ಆಮ್ಲಜನಕ. ಆಪ್ಷನ್ ಸಿ ರೈಟ್ ಆನ್ಸರ್, ದ್ರವೀಯ ಆಮ್ಲಜನಕ ಅನ್ನೋದು ಇದು ಜಲಚರಗಳ ಒಂದು ಉಸಿರಾಟಕ್ಕೆ ಬಳಸುವಂಥದ್ದಾಗಿದೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡ್ರಿ, ಕೃತಕ ಚಿನ್ನವು ಈ ಸ್ಥಿತಿಯಲ್ಲಿ ತನ್ನ ಹೊಳಪನ್ನು ಕಳೆದುಕೊಳ್ಳುತ್ತದೆ. ಯಾವ ಸ್ಥಿತಿ? ಆಪ್ಷನ್ ಎ ಶಾಖವನ್ನು ಹೆಚ್ಚಿಸಿದಾಗ, ತಂಪುಗೊಳಿಸಿದಾಗ, ತುಂಡುಗೊಳಿಸಿದಾಗ, ಮೇಲಿನ ಎಲ್ಲವೂ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಮೇಲಿನಗಳೆಲ್ಲವೂ ಅಂತ ಇದೆಯಲ್ಲ, ಆಪ್ಷನ್ ಡಿ ಸರಿಯಾದ ಉತ್ತರ. ಉದ್ದದ ಎಸ್ ಐ ಮಾನ ಯಾವುದು ಅಂತ ಕೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಮೀಟರ್. ಇದು ಉದ್ದದ ಒಂದು ಎಸ್ ಐ ಮಾನವಾಗಿದೆ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಸಸ್ಯಗಳ ಉಸಿರಾಟಕ್ಕೆ ಇದು ಆಧಾರವಾಗಿದೆ. ಪತ್ರರಂಧ್ರ, ಬೇರುಟೋಪಿ, ಕಾಂಡರಂಧ್ರ, ಟೊಂಗೆಗಳು ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಪತ್ರರಂಧ್ರ, ಇದು ಸರಿಯಾದ ಉತ್ತರ. ಇದರಿಂದ ನಾವು ರಬ್ಬರನ್ನು ಪಡೆಯುತ್ತೇವೆ. ಕಾರ್ಖಾನೆಗಳಿಂದ, ಮರಗಳಿಂದ, ಪ್ರಾಣಿಗಳಿಂದ, ಕೀಟಗಳಿಂದ. ನಾವು ಮರಗಳಿಂದ, ಆಪ್ಷನ್ ಬಿ ಸರಿಯಾದ ಉತ್ತರ. ಮರಗಳಿಂದ ನಾವು ರಬ್ಬರನ್ನು ಪಡೆಯುತ್ತೇವೆ. ಇದು ನೀರಾವರಿ ಬೆಳೆ ಆಗಿರುವುದಿಲ್ಲ. ಯಾವುದು? ಟೊಮೆಟೊ ಇದು ಒಂದು ನೀರಾವರಿ ಬೆಳೆ ಆಗಿರುವುದಿಲ್ಲ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಪ್ರಾಣಿ ಪ್ರಪಂಚದಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿರುವ ಜೀವ ಸಂಕುಲಗಳು ಯಾವುದು ಅಂತ ಇದೆ. ಹಾವು, ಕೀಟ, ಪಕ್ಷಿ, ಮೀನು. ಇದಕ್ಕೆ ಸರಿಯಾದ ಉತ್ತರ ಕೀಟಗಳು ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ವಾಂತಿ ಭೇದಿಯಿಂದ ಉಂಟಾಗಬಹುದಾದ ತೊಂದರೆ ಯಾವುದು? ಜಲೀಕರಣ, ಪುನರ್ಜಲೀಕರಣ, ನಿರ್ಜಲೀಕರಣ, ಯಾವುದೂ ಅಲ್ಲ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ನಿರ್ಜಲೀಕರಣ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ನೀರಿನ ಶುದ್ಧೀಕರಣಕ್ಕೆ ಬಳಸುವ ರಾಸಾಯನಿಕ ಯಾವುದು? ಫ್ಲೋರಿನ್, ಅಯೋಡಿನ್, ಕ್ಲೋರಿನ್, ಬೋರಾನ್ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಕ್ಲೋರಿನ್ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಹೃದಯ ಬಡಿತ ತಿಳಿಯಲು ಬಳಸುವ ಉಪಕರಣ ಯಾವುದು? ಪೆರಿಸ್ಕೋಪ್, ಕೆಲೆಡೋಸ್ಕೋಪ್, ಸೋನೋಗ್ರಾಫ್, ಸ್ಟೆಥಸ್ಕೋಪ್ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ವೈದ್ಯರು ಹೃದಯ ಬಡಿತವನ್ನು ತಿಳಿಯಲಿಕ್ಕೆ ಸ್ಟೆಥಸ್ಕೋಪನ್ನು ಬಳಸ್ತಾರೆ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಭಾರತದ ಪ್ರಧಾನ ಸಾರಿಗೆ ಮಾಧ್ಯಮ ಯಾವುದು? ರೈಲು, ದೋಣಿ, ವಿಮಾನ, ರಸ್ತೆ ಸಾರಿಗೆ ಅಂತ ಅಂತ ರೈಲು. Option A right answer, train. Next question ನೋಡ್ರಿ, ಇದು ಸಸ್ಯಜನ್ಯ ನಾರಿನ ವಿಧವಲ್ಲ. ಸೆಣಬು, ಹತ್ತಿ, ರೇಷ್ಮೆ ಯಾವುದೂ ಅಲ್ಲ ಅಂತ ಇದೆ. ಇದು ರೇಷ್ಮೆ ಹುಳುಗಳಿಂದ ಪಡೆಯುವಂಥದ್ದು, ಇದು ಸಸ್ಯದಿಂದ ಪಡೆಯುವಂಥದ್ದಲ್ಲ ರೇಷ್ಮೆ, ಹೌದಾ? ಹಾಗಾಗಿ ಆಪ್ಷನ್ ಸಿ ರೈಟ್ ಆನ್ಸರ್. ದ್ವಿದಳ ಸಸ್ಯಗಳ ಎಲೆಗಳು ಈ ವಿಧದ ವಿನ್ಯಾಸವನ್ನು ಹೊಂದಿರುತ್ತವೆ. ನೇರ, ಸಮಾನಾಂತರ, ಜಾಲಿಕಾ, ಮೇಲಿನವುಗಳೆಲ್ಲವೂ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಜಾಲಿಕಾ ವಿನ್ಯಾಸವನ್ನು ಹೊಂದಿರ್ತವೆ. Option C right answer. Next question ನೋಡ್ರಿ, ಹೊಲಿಗೆ ಯಂತ್ರದ ಸೂಜಿಯು ಈ ಚಲನೆಯ ಒಂದು ಪ್ರಕಾರದ ವೃತ್ತಾಕಾರದ, ಆವರ್ತಕ, ಭ್ರಮಣ, ಸರಳ ರೇಖೀಯ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಆವರ್ತಕ ಚಲನೆ, ಟ್ವಿಸ್ಟೆಡ್ ಆವರ್ತಕ ಚಲನೆಗೆ ಸರಿಯಾದ ಉತ್ತರ. ವಾಯುಮಂಡಲದಲ್ಲಿರುವ ಎರಡನೇ ಗರಿಷ್ಠ ಸಂಯೋಜಿತ ಅನಿಲ ಯಾವುದು? ಸಾರಜನಕ, ಆಮ್ಲಜನಕ, ಇಂಗಾಲದ ಡೈಆಕ್ಸೈಡ್, ಆರ್ಗಾನ್ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಆಮ್ಲಜನಕ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಶೇಂಗಾ ಕಾಳನ್ನು ಹುರಿದಾಗ ಇದು ನಾಶವಾಗುತ್ತದೆ. ಎಣ್ಣೆ ಅಂಶ, ಜೈವಿಕ ಅಂಶ, ರುಚಿಯ ಅಂಶ, ಯಾವುದೂ ಅಲ್ಲ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಜೈವಿಕ ಅಂಶ ನಾಶ ಆಗ್ತದೆ. ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.